ಇದೆಲ್ಲರ ಜೊತೆಗೆ ನಿನ್ನೆ ಅಂದರೆ ಈ ಟೀಸರ್ ನೋಡಿ sir Sudeep sir first reaction ಏನಿತ್ತು, ಏನು ಆ, ಹೇಳಿದ್ರು, ಟೈಟ್ಲ್ ಬಗ್ಗೆ ಏನು ಹೇಳಿದ್ರು ಅನ್ನುವಂಥದ್ದು?
ನಾನು ಹೇಳ್ದಂಗೆ ಅವ್ರು ಏನೂ ಹೇಳಿಲ್ಲ. ಅವ್ರು ಫಸ್ಟೇ ಕೇಳಿ ನಿಮಗೆ ಏನು ಅನಿಸುತ್ತೆ ಅಂದರು. ಸೊ ನಾವು ಇಲ್ಲ, ಈ ಟೈಟಲ್ ವರ್ಕ್ ಆಗುತ್ತೆ, ಈ ಇದು ಮಾಡ್ಬೋದು, ಅದು ಮಾಡ್ಬೋದು ಅಂತ ಹೇಳಿದಾಗ he said, ನೋಡಿ, you know best, audience ನಿಮಗೆ ಏನು ಮಾಡಬೇಕು, ನಿಮ್ಮ ಪಿಕ್ಚರ್ ಬಗ್ಗೆ ನಿಮಗೆ ಗೊತ್ತಿರೋದು. ಮ್ಯಾಂಗೋ ಪಚ್ಚ ಅನ್ನೋ ಒಂದು ಟೈಟ್ಲಿಗೆ ಸೌಂಡ್ ಅಂತೂ ಖಂಡಿತವಾಗ್ಲಿಲ್ಲ ಕಚ್ಕೊಳತ್ತೆ ಅದು. ಸೊ ಅವರು ಹೇಳಿದ್ರು, ಎಲ್ಲರೂ ಮಾತಾಡ್ತಾರೆ ಈ ಕಿಚ್ಚ ಪಚ್ಚ ಕಿಚ್ಚ ಪಚ್ಚ ಅಂತ ಬಂದೇ ಬರುತ್ತೆ, ಬಟ್ ಅದ್ರದ್ದು ಬಗ್ಗೆ ಒಂದು ಹೇಳಲೇಬೇಕು. ನಾವು ಯಾವತ್ತೂ ಆಫೀಸಲ್ಲಿ ಕುತ್ಕೊಂಡ್ಬಿಟ್ಟು ಇಲ್ಲ ಕಿಚ್ಚ ಬದಲು ಏನು ಮಾಡ್ಬೋದು ಅನ್ನೋದು ಆ ಪಾಯಿಂಟೇ ಬಂದಿರಲಿಲ್ಲ. ಈ ನಾವು ಮಾಡ್ತಿರೋ ಕತೆ ಬಂದ್ಬಿಟ್ಟು ಐದು ವರ್ಷ ಹಿಂದೆ ಬರೆದಿರೋ ಕತೆ. ಆವಾಗ ನಾನು ಈ ಸೀನಲ್ಲೇ ಇರಲಿಲ್ಲ. ಸೊ ನಮ್ಮ ಡೈರೆಕ್ಟರು, ನಮ್ಮ ರೈಟರ್ ಎಲ್ಲ ಕೂತ್ಕೊಂಡು ಬರೀತಾ ಇರುವಾಗ ಪ್ರಶಾಂತ ಅಂತ ಹೆಸರು ಕ್ಯಾರೆಕ್ಟರು, ಅದು ಹೋಗ್ತಾ ಹೋಗ್ತಾ ಎಲ್ಲರೂ ಅವನ್ನ ಪಚ್ಚ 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 ಅಂತ ಕರೀತಾರೆ. ಇದು ಫಸ್ಟೇ ಬರ್ದಿರೋ ಕತೆ ಇದು. ನಾನು ಈಗ ರೀಸೆಂಟಾಗಿ ಎಂಟ್ರಿ ಕೊಟ್ಟಿರೋದು ಈ ಸ್ಕ್ರಿಪ್ಟಿಗೆ. ಸೊ ಖಂಡಿತವಾಗ್ಲೂ ಆ ಒಂದು ರಿಲೇಷನ್ ಇರಬೇಕು ಅಂದರೆ ಕಿಚ್ಚ ಪಚ್ಚ ಅನ್ನೋದು ಇರಲೇ. ಅಂದ್ರೆ ಇಂಟೆನ್ಷನಲಿ ಏನು ಮಾಡಿರಲಿಲ್ಲ, ಬಂದು ಕುರ್ತು ಲೈಕ್ ಜಸ್ಟ್ ಕೇಮ್ ಅಷ್ಟೇ.
ಅದೇ ಈಗ ಇಂಟೆನ್ಷನಲ್ಲಿ ಮಾಡಿಲ್ಲ ಅಂದರೂ ಕೂಡ ಈಗ ಮಾತಿಗೆ ಅದು ಅನಿವಾರ್ಯ ಆಗುತ್ತೆ, ಅಭಿಮಾನಿಗಳಿಗೂ ಕೂಡ ಸಂಭ್ರಮಿಸೋಕೆ ಒಂದಿಷ್ಟು ಅನಿವಾರ್ಯ ಆಗುತ್ತೆ. ಹುಚ್ಚ ಕಿಚ್ಚ ಪಚ್ಚ. ಸೊ ಸುದೀಪ್ ಸರ್ ಕೂಡ ಹುಚ್ಚ ಸಿನಿಮಾದಲ್ಲಿ ಒಂದು ಸಿಗರೇಟ್ ಹಿಡಿದು ಅದೊಂದು ಕ್ರೇಜ್ ಕ್ರಿಯೇಟ್ ಮಾಡಿದ ರೀತಿನೇ ಬೇರೆ ಇತ್ತು. ಸೊ ನೀವು ಆ ರೀತಿ ಕಾಣಿಸ್ಕೊಳ್ತಾ ಇದ್ದೀರಿ ಅನ್ನುವಂಥದ್ದು ಈಗ ಅಭಿಮಾನಿಗಳ ಮಾತು.
ಇಲ್ಲ, I mean, of course ಆ ಒಂದು ಕಂಪ್ಯಾರಿಸನ್ ಕೊಟ್ಟರೆ it is a very big, very very big compliment ಅದು. ಬಟ್ ಯಾವುದೇ ರೀತಿಯಲ್ಲಿ ನಾನಂತೂ ಅವ್ರನ್ನ ಮಿಮಿಕ್ ಮಾಡೋಕೆ ಹೋಗ್ತಾಯಿಲ್ಲ. ಅವ್ರ ಲೈಕ್ ಅದು ಆ ಒಂದು ಪೊಸಿಷನಿಗಂತೂ it take a lot of time you know But ನಾನು ಹೇಳ್ದಂಗೆ ಅವ್ರ ಜೊತೆ ಬೆಳೆದಿರೋದ್ರಿಂದ ಕೆಲವು ಮ್ಯಾನರಿಸಮ್ಸ್ ಅದು ಬಂದೇ ಬರುತ್ತೆ ಅದು. ಯಾ, ಅಂದರೆ ಅವು ಈ ಪಚ್ಚ ಅನ್ನೋದು ಒಂದು like character, first of all, if it sticks, it will be like a great thing.
ಈಗ ಅವತ್ತು ಸಿಗರೇಟ್ ಸೇದೋ ಸ್ಟೈಲ್ನ ತುಂಬ ಜನ ಫಾಲೋ ಮಾಡಿದರು. ಸೊ ಅದನ್ನು ಕ್ರೇಜಿಯಾಗಿ ತೊಗೊಂಡಿದ್ರು. ಆ, ನೀವು ಸುದೀಪ್ ಸರ್ ಯಾವ ಸಿನಿಮಾದ ಯಾವ ಪಾತ್ರ ನಿಮ್ಮನ್ನು ತುಂಬ ಕ್ರೇಜಿ ಅನಿಸುತ್ತೆ, ಸೊ ಫಾಲೋ ಮಾಡಿದರೆ ಇಂಥದ್ದೊಂದು ಕ್ಯಾರೆಕ್ಟರ್ನ ಫಾಲೋ ಮಾಡಬೇಕು ಅಂತ ಅನ್ಸುತ್ತೆ, ಯಾವ್ದು ಟ್ರಿಗ್ಗರ್ ಆಗುತ್ತೆ?
ಎಸ್ಪೆಷಲಿ ಈ ಸಿನಿಮಾಗಂತೂ ನಾನು ನಾನು ನೋಡ್ತಾ ಇರೋದಂದರೆ ರಂಗ ರಂಗ ಎಸ್ ಎಸ್ ಎಲ್ ಸಿ ಅದು. ಆ ಸಿನಿಮಾದಂತೂ ನಾನು ಒಂದು ಎರಡು ಮೂರು ದಿನದಿಂದ ಬರೀ ಅದೇ ನೋಡ್ತಾ ಇದ್ದೀನಿ. ಅಂದರೆ ಆ ಮ್ಯಾನರಿಸಮ್ಸ್ ಆಗಿರಲಿ, ಅವ್ರಿಗೆ ಕೂತ್ಕೊಂಡು ಇದು ಮಾಡೋದಾಗಿರಲಿ, ಸಿಗರೇಟ್ ಸೇದೋದಾಗಿರಲಿ, ಆ ಲೈವ್ಲಿನೆಸ್ ಅಂತ ಏನು ಒಂದು ತಂದಿದಾರಲ್ಲ ಆ ಒಂದು ಆಟೋ ಡ್ರೈವರ್ ಪಾತ್ರ ಪಾತ್ರಕ್ಕೆ, ಅದನ್ನ ನಾನು ತುಂಬ ನೋಡ್ತಾ ಇದ್ದೀನಿ ಈಗ. Because ಅಲ್ಲಿ ಏನೋ ಒಂದು ರಿಲೇಟ್ ಆಗ್ತದೆ ನಮ್ಮ ಕ್ಯಾರೆಕ್ಟರ್, ಈ ಪಚ್ಚ ಅನ್ನೋ ಕ್ಯಾರೆಕ್ಟರ್ಗೂ ರಂಗಂಗೂ ತುಂಬ ರಿಲೇಟ್ ಆಗ್ತದೆ ಅಂತ ನಂದು ನನಗೆ ಅನಿಸಿದ್ದು. ಸೊ ಅದನ್ನ ನಾನು that is one movie especially right now that I been following a lot, Ranga S S L C, Yogaraj Bhat ಅವ್ರದ್ದು.